ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಬೈಕೋ ಥರ ಅನಿಸುತ್ತೆ. ರೈಡ್ಗಾ ಯಾವಾಗ ಹೋಗೋಣ ಮಗ? ಯಾವಾಗ ಹೋಗೋಣ? ಇವಾಗಲೇ ಹೋಗೋಣ? ಹಾಂ, ಓಕೆ. ಅನ್ಎಕ್ಸ್ಪೆಕ್ಟೆಡ್ ಮಗ, ಚೆನ್ನಾಗಿ ಬಂತು ವೀಡಿಯೋ. ಟೈಪ್ ಮಾಡಿ ಮೇಲೆ. ಹಾಂ, ಆಗೈತಲ್ಲ, ರೆಕಾರ್ಡ್ ಆಗ್ತೈತೆ.
ನಾನ್ ಕನ್ನಡಿಗ ಚಾನಲ್ ಇದೆ ನಮ್ಮದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವಿವಾಗ ಪರ್ಟಿಕ್ಯುಲರ್ ನೋಡ್ತಾ ಇರೋದು ನಮ್ಮದೇ ಎಮ್ ಟಿ ಒನ್ ಫೈವ್ಗೆ. ಆಲ್ಮೋಸ್ಟ್ ಒಂದು ವರ್ಷ ಆಯಿತು ಈ ಗಾಡಿನ ತೊಗೊಂಡು. ಒಂದು ವರ್ಷದ ಎಕ್ಸ್ಪೀರಿಯನ್ಸ್ನ ಯಾವ ಥರ ಇದೆ ಅಂತ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ರೀಸೆಂಟಾಗಿ ನಮ್ಮ ಫ್ರೆಂಡ್ ನನಗೆ ಗ್ಲೌಸ್ನ ರೆಕಮೆಂಡ್ ಮಾಡಿದ್ದ, ತೊಗೋ ಮಗ ಚೆನ್ನಾಗಿದೆ, ನಾರ್ಮಲ್ ಯೂಸ್ ಮಾಡೋಕ್ಕಾದ್ರೂ ಚೆನ್ನಾಗಿರುತ್ತೆ, ವೀಡಿಯೋದಲ್ಲೂ ಚೆನ್ನಾಗಿ ಬರುತ್ತೆ ಅಂತ ಬುಕ್ ಮಾಡಿ ತರಿಸಿದ್ದೆ. ಚೂರು ಕಂಫರ್ಟ್ ಇಲ್ಲ. ಎಕ್ಸಾಸ್ಟ್ ಮಾತ್ರ ಹೆವಿ ಅಂದರೆ ಹೆವಿ ಲೋಡ್ ಆಗಿದೆ ಗುರು. ಸೌಂಡ್ ಮಾತ್ರ ಒಳ್ಳೆ ಸೌಂಡ್ ಅಂದ್ಕೊಳ್ಳಿ.
ಸಾಯ್ತೀಯ ಮಗ್ನೆ.
ಹೈವೇ ಆಗಿರೋದ್ರಿಂದ ವಿಂಡ್ ಬ್ಲಾಸ್ಟ್ ಹೆವಿ ಇದೆ ಗುರು. ನಾನು ಮಾತಾಡೋ ವಾಯ್ಸು ಎಷ್ಟು ಕರೆಕ್ಟಾಗಿ ಕೇಳ್ತಿದ್ದೀನಿ ನನಗಂತೂ ಗೊತ್ತಿಲ್ಲ. ನಾನು ಮಾತಾಡೋದಕ್ಕಿಂತ ಎಕ್ಸಾಸ್ಟ್ ಸೌಂಡೇ ಸ್ವಲ್ಪ ಜಾಸ್ತಿ ಇದೆ. ಈ ವೆಹಿಕಲಲ್ಲಿ ನಾನು ಸ್ವಲ್ಪ ಚೆನ್ನಾಗಿರೋ ಪಾರ್ಟ್ನೆಲ್ಲ ತೆಗೆದು ಸ್ವಲ್ಪ ಇನ್ನೂ ಡಿಫ್ರೆಂಟಾಗಿ ಏನಾದರೂ ಮಾಡ್ಬೋದಾ ಅಂತ ಹೇಳಿ ಟ್ರೈ ಮಾಡಿದ್ದೀನಿ. ಅದನ್ನ ನಿಮ್ಮ ಹತ್ರ ಎಕ್ಸಿಕ್ಯೂಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ ಹಂಗಿಲ್ಲ ಅಂತ ನಾನು ಕಮೆಂಟ್ ಮಾಡಿ ನೀವು ತಿಳಿಸ್ಲೇಬೇಕು ಯಾವ ಥರ ಇದೆ ಅಂತ. ಬಿಗ್ಗೆಸ್ಟ್ modification ಅಂತ ಬಂದರೆ ಫ್ರಂಟ್ ಫೋರ್ಕ್ನ ಕಸ್ಟಮೈಸ್ ಮಾಡಿಸಿರೋದು. ಸ್ಟಾಕಲ್ಲಿ ಗೋಲ್ಡ್ ಕಲರ್ ಸಸ್ಪೆನ್ಷನ್ ಬರುತ್ತೆ, ನಾನು ಅದನ್ನ ಬ್ಲ್ಯಾಕ್ ಮಾಡಿಸಿದ್ದೀನಿ. ನಾರ್ಮಲಾಗಿ ಎಲ್ ಇ ಡಿ ಸ್ಕ್ರೀನ್ ಬರುತ್ತೆ, ಇದಕ್ಕೆ ನಾವು ಟೆಂಪರ್ ಗ್ಲಾಸ್ ಕೂಡ ಆ್ಯಡ್ ಮಾಡಿದ್ದೀವಿ. ಫ್ರಂಟ್ ಕ್ಲಚ್ ಮತ್ತು ಫ್ರಂಟ್ ಬ್ರೇಕಿಗೆ ಮಾಸ್ಟರ್ ಸಿಲಿಂಡರ್ ಕೂಡ ಆ್ಯಡ್ ಮಾಡಿದ್ದೀವಿ. ಇದು ಕಂಪ್ಲೀಟಾಗಿ ಫೇಕ್, ಯಾವುದೇ ರೀತಿ ಕನೆಕ್ಟ್ ಮಾಡಿಲ್ಲ. ಕನೆಕ್ಟ್ ಮಾಡಬೇಕಂದ್ರೆ ತುಂಬ ಖರ್ಚಾಗ್ಬಿಡುತ್ತೆ. ಎಷ್ಟು ಖರ್ಚಾಗ್ಬೋದು ಅಂತ ಅಂದರೆ ಬಿಗ್ಗೆಸ್ಟ್ modification ಅಂದರೆ ಇದರಲ್ಲಿರೋ ಎಕ್ಸಾಸ್ಟ್ ಗುರು, Akrapovic R one M exhaust ಇರೋದು, ಫುಲ್ ಸಿಸ್ಟಮು. ಈ exhaust ಪ್ರೈಸ್ ಕೇಳಿದ್ರೆ ಶಾಕ್ ಆಗಿಬಿಡ್ತೀರಾ. Almost five point four K ಆಯಿತು. ಇದರಲ್ಲಿ ಸ್ಪ್ಲಿಟ್ ಬ್ಯಾಂಡ್ ಪೈಪ್ ಬರುತ್ತೆ, ಅಂದರೆ ಇಂಜಿನ್ನಿಂದ ಇಲ್ಲಿಗೆ ಒಂದು ಬ್ಯಾಂಡ್ ಪೈಪ್ ಬರುತ್ತೆ, ಇಲ್ಲಿಂದ ಎಕ್ಸಾಸ್ಟ್ಗೆ ಇನ್ನೊಂದು ಬ್ಯಾಂಡ್ ಪೈಪ್ ಬರುತ್ತೆ. ಎರಡು ಬ್ಯಾಂಡ್ ಪೈಪ್ ಸೇರಿ almost two point eight K ಆಯಿತು. Almost five point four K two point eight K ಅಂದರೆ ಎಷ್ಟಾಯಿತು ನೀವೇ ಲೆಕ್ಕ ಹಾಕೊಳ್ಳಿ. Almost eight point two K ಬೇರೆ ಎಕ್ಸಾಸ್ಟ್ಗೆ ಆಗಿದೆ. ಈ ಥರ ಎಕ್ಸಾಸ್ಟ್ಗಳು ಏನಕ್ಕೆ ಅಂತ ನೀವೇನಾದರೂ ಕ್ವಶನ್ ಮಾಡ್ಬೋದು. ಇದು ನಂದೊಬ್ಬಂದೇ ಆಸೆ ಅಲ್ಲ, ನಂತರ ಎಷ್ಟೊಂದು ಜನ ಬೈಕರ್ಸ್ಗಳ ಆಸೆ. ಆ ಎಕ್ಸಾಸ್ಟ್ನ ಹಾಕಿ ರೆಗ್ಯುಲರಾಗಿ ಮೇಂಟೈನ್ ಮಾಡೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಯಾವಾಗಾದ್ರೂ ಒಂದು ಸಲ ಹಾಕಿ ಈ ಥರ ಹಾವಳಿ ಮಾಡಿ ಸುಮ್ಮನೆ ಸೈಡ್ ಸರ್ಕೊಂಬಿಡೋಣ ಅಂತ ಒಂದು ಫೀಲ್ ಬಂದ್ಬಿಡುತ್ತೆ. ಆ ಫೀಲ್ಗಿರೋ ವ್ಯಾಲ್ಯೂನ ಯಾರ ಕೈಲಿ ಕಟ್ಟೋಕ್ಕಾಗಲ್ಲ ಗುರು.
ಅಣ್ಣ,
ಬ್ಯಾಕ್ ರಿಮ್ ಫುಲ್ ಕಸ್ಟಮೈಸ್ ಮಾಡಿಸಿರೋದು. ಶಾಕಲ್ಲಿದ್ದರೆ ಬ್ಲೂ ಕಲರ್ ಅಲಾಯ್ ವೀಲ್ ಬರುತ್ತೆ, ನಾವಿದನ್ನ ಬ್ಲ್ಯಾಕ್ ಮಾಡಿಸಿರೋದು. ಇದು ಸ್ವಲ್ಪ ಚಿಪ್ಪಿಂಗ್ ಆಗ್ತಾಯಿದೆ, ರೀಪೇಂಟಿಂಗ್ ಕೂಡ ಮಾಡಿಸ್ಬೇಕು ಇನ್ನೊಂದು ಸಾರಿ. ಯಾಕಂದರೆ ಸ್ಟಾರ್ಟಿಂಗ್ ಕೋಟು ಸಿಂಗಲ್ ಕೋಟಲ್ಲಿ ಆಗಿರೋದ್ರಿಂದ ಇನ್ನೊಂದು ಕೋಟ್ ಪೆಂಡಿಂಗ್ ಇದೆ, ಅದನ್ನ ಮಾಡಿಸ್ಬೇಕು. ಫಸ್ಟ್ ಕೋಟಿಗೆ ಆಲ್ಮೋಸ್ಟ್ ತೌಸಂಡ್ ಟೂ ಹಂಡ್ರೆಡ್ ಆಗಿದೆ. ಸೆಕೆಂಡ್ ಕೋಟು ತರ್ಡ್ ಕೋಟ್ಗೆ ಆಲ್ಮೋಸ್ಟ್ ಪ್ರೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಟ್ರಾಕ್ಟ್ ಮಾಡೋದು ಫ್ರಂಟಲ್ಲಿರೋ ಡಿ ಆರ್ ಎಲ್ಸು, ಅದಾದಮೇಲೆ front D R else right ಸೈಡಲ್ಲಿರೋದನ್ನ X symbol ಹಾಕ್ಸಿದ್ದೀನಿ. X ಅಂದರೆ ಬೇರೆ ಏನೋ ಅರ್ಥ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅದಾದಮೇಲೆ ಲೆಫ್ಟಲ್ಲಿ ಸ್ವಲ್ಪ ಒಂಥರ ಹೈ ಸಿಂಬಲ್ ಬರುತ್ತೆ. ಈ ವೆಹಿಕಲ್ಲು ಫುಲ್ ಇವಾಗ ಇಲ್ಲೀಗಲ್ ಆಗಿದೆ. ಲೀಗಲಾಗಿ ಮಾಡೋಕ್ಕೆ ಆಲ್ಮೋಸ್ಟ್ ಎಷ್ಟು ತುಂಬ ಟೈಮ್ ಹಿಡಿಯಲ್ಲ, ಯಾಕಂದರೆ ಕಂಪ್ಲೀಟಾಗಿ ಇದ್ರದ್ದು ಫುಲ್ ಕಂಪ್ಲೀಟ್ ಕೆಲಸ ಎಲ್ಲ ನಾನೇ ಮಾಡಿರೋದ್ರಿಂದ ಅಷ್ಟು ಲೀಗಲಾಗಿ ಮಾಡೋಕ್ಕೂ ಅಷ್ಟೊಂದು ಟೈಮ್ ಹಿಡಿಯಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ಫುಲ್ ಲೀಗಲಾಗಿ ಮಾಡ್ಬೋದು ಅಷ್ಟೇ.
No comments, no comments.
ಒಂದು ವರ್ಷ ಎಷ್ಟು ಬೇಗ ಹೋಯ್ತು ಅಂತ ನಂಗಂತೂ ಗೊತ್ತೇ ಆಗಲಿಲ್ಲ ಗುರು. ಒಂದು ವರ್ಷ ಚಿಟ್ಕೆ ಚಿಟ್ಕೆ ಹೊಡೆಯೋದಷ್ಟು ಬೇಗ ಹೋಗ್ಬಿಡ್ತು. ಕರೆಕ್ಟಾಗಿ ಅನ್ಕೊಂಡಿದ್ದೆ ಈ ಥರ ಮಾಡಿಫೈನ ಒಂದು ವರ್ಷದ ಮುಂಚೆನೆ ಗಾಡಿ ತಗೊಂಡು ನೆಕ್ಸ್ಟ್ ಡೇನೇ ಫುಲ್ modification ಮಾಡಿಸಿ ಕರೆಕ್ಟಾಗಿ ಮೇಂಟೈನ್ ಮಾಡೋಣ ಅಂತ ಅವತ್ತೇ ಅನ್ಕೊಂಡಿದ್ದೆ. ಬಟ್ ನನಗೆ ಅವಾಗಿನ ಪರಿಸ್ಥಿತಿ ನೋಡಿದ್ರೆ, ಫೈನಾನ್ಷಿಯಲಿ ಎಫೆಕ್ಟಿವ್ ನೋಡ್ಕೊಂಡ್ರೆ ಅಷ್ಟು ನನಗೆ ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕೂ ಆಗಲಿಲ್ಲ. ಇವಾಗಲೂ ನನಗೆ ಅಷ್ಟು ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಈ ಪರ್ಟಿಕ್ಯುಲರ್ ವೆಹಿಕಲ್ನ. ಆ್ಯಕ್ಚುಲಾಗಿ ಈ ಗಾಡಿನ ನಾನು ತುಂಬ ಜಾಸ್ತಿ ಓಡಿಸಿಲ್ಲ. ಕರೆಕ್ಟಾಗಿ ಓಡಿಸಿರೋದಂದರೆ ಏಳು ಸಾವಿರದ ಆರುನೂರ ಹದಿನೇಳು ಕಿಲೋಮೀಟ್ರ್ ಇವತ್ತಿಗೆ. ಕರೆಕ್ಟಾಗಿ ಈ ವೆಹಿಕಲ್ನ ತಗೊಂಡು ಇವತ್ತಿಗೆ ಒಂದು ವರ್ಷ ಆಯಿತು ಗುರು. ಒಂದು ವರ್ಷದಲ್ಲಿ ಏಳು ಸಾವಿರ ಕಿಲೋಮೀಟ್ರ್ ಓಡಿಸಿದ್ದೀನಿ ಅಂದರೆ ನಾನು ಈ ವೆಹಿಕಲ್ನ ಎಷ್ಟು ಓಡಿಸಿದ್ದೀನಿ ಅಂತ ನೀವೇ ಅರ್ಥ ಮಾಡ್ಕೋಬೋದು.
ಅವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
ಇದರಲ್ಲಿ ಕಸ್ಟಮೈಸ್ ಅಂತ ಸ್ವಲ್ಪ ಸ್ಟಿಕ್ಕರ್ಸ್ಗಳನ್ನ ಆ್ಯಡ್ ಮಾಡಿದ್ದೀನಿ. ನೈನ್ಟೀನ್ ಸಿಕ್ಸ್ಟಿ ಏಯ್ಟ್ ಫೋರ್ಡ್ ಮಸ್ಟ್ಯಾಂಗ್ದು ಲೋಗೋ ಇದೆ. ಅದಾದಮೇಲೆ ಫ್ರಂಟ್ ಗಣೇಶದ ಲೋಗೋ ಇದೆ. ಅದಾದಮೇಲೆ ಇಲ್ಲಿ bike ನೇಮ್ ಇದೆ, ತೀರಾ ತೀರಾ is A love. ಸ್ವಲ್ಪ ಸ್ಟಿಕ್ಕರ್ ಹಾಕಿದ್ದಾರೆ. ಅದಾದಮೇಲೆ ಇಲ್ಲಿ ನೈಟ್ ಫ್ರೀ ಅಂತ ಒಂದು ಲೈನ್ ಕೂಡ ಇದೆ. ಇಲ್ಲೊಂದು ಚಿಲ್ಡ್ ಸಿಂಬಲ್ ಇದೆ. ಅರ್ಥ ಆಗಿಲ್ಲ ಅಂದರೆ ನೋಡಿ, ಇದೇ ಲೋಗೋ ಅದು. ಅದನ್ನು ಬಿಟ್ಟು ಡ ಜಾಸ್ತಿ ಸ್ಟಿಕ್ಕರ್ಸ್ ಏನೂ ಹಾಕಿಲ್ಲ, ಯಾಕಂದರೆ ಬೇಡ ಅಂತ.
ಅಬೇ ಸಾಲೆ.
ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಬೈಕೋ ಥರ ಅನಿಸುತ್ತೆ, ದಯವಿಟ್ಟು ಬೈಕೋಕೆ ಹೋಗ್ಬಿಡಿ. Almost four thousand R P ಎಮ್ಗೆ ಇಷ್ಟು ಸೌಂಡ್ ಬರ್ತಾ ಇದೆ. ಮ್ಯಾಕ್ಸಿಮಮ್ ರ್ಯಾಮ್ ಆಲ್ಮೋಸ್ಟ್ ಲೆವೆನ್ ಕೆವರೆಗೂ ನಾವು ಪುಷ್ ಮಾಡ್ಬೋದು. ಲೆವೆನ್ ಕೆಲಿ ಇದ್ದಿದ್ದು ಸೌಂಡ್ ಯಾವ ಥರ ಬರುತ್ತೋ ನಂಗೆ. ನಾವಿವಾಗ ಪ್ರಾಪರಾಗಿ ನೋಡ್ತಾ ಇರೋದು R one M first generation exhaust. ಇದಕ್ಕೆ ಎಕ್ಸ್ಟ್ರಾ ಡಿ ಬಿ ಕಿಲ್ಲರ್ ಬರಲ್ಲ, ಫುಲ್ಲು ರಾ ಸೌಂಡು. ಅಂದರೆ ಡಿ ಬಿ ಕಿಲ್ಲರ್ ಇಲ್ಲದೆ ಇರೋ ಎಕ್ಸಾಸ್ಟ್ಗೆ ಯಾವ ಥರ ಸೌಂಡ್ ಬರುತ್ತೋ ಅಷ್ಟು ಸೌಂಡ್ ಬರುತ್ತೆ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬರುತ್ತೆ ಅನ್ಕೋಬೋದು. ನೆಕ್ಸ್ಟ್ ಅದು ಪ್ರೈಸ್ ಬರಬೇಕು ಅಂತ ನೋಡೋದಾಯ್ತಂದರೆ ಎಕ್ಸಾಸ್ಟ್ಗೆ almost eight point four K ಆಯಿತು. ಫ್ರಂಟ್ ಫೋರ್ ಸ್ಟಿಕ್ಕರಿಂಗು, ಅದಾದಮೇಲೆ ಫ್ರಂಟ್ ಐಸ್ ಸ್ಟಿಕ್ಕರಿಂಗು, ಸ್ವಲ್ಪ ಸ್ಟಿಕ್ಕರ್ಸ್ ಎಲ್ಲ ಸೇರಿ ಆಲ್ಮೋಸ್ಟ್ ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಬ್ಲ್ಯಾಕ್ ರಿಮ್ದು ಫಸ್ಟ್ ಕೋಟಿಂಗ್ ಕಲರ್ ಆಗಿರೋದು ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಅದಕ್ಕೆ ಬಿಗ್ಗೆಸ್ಟ್ ಎಕ್ಸ್ಪೆನ್ಸಿವ್ ಅಂದರೆ ಇದಕ್ಕೆ ಹಾಕುವಂಥ fuel almost seven thousand six hundred ಓಡಿದೆ. ಆ್ಯಾವ್ರೇಜಾಗಿ ಮತ್ತು ನಾನು ಓಡಿಸೋಲ್ಲ ನಾನು ನಾನು ಡ್ರೈವ್ ಮಾಡೋ ರೀತಿಗೆ ಆಲ್ಮೋಸ್ಟು ತರ್ಟಿ ಏಯ್ಟ್ ಕ್ಲೈಮ್ ಮಾಡಿದ್ರು. ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಬೇರೆ ಫ್ಯೂಯಲ್ಗೆ ಖರ್ಚು ಮಾಡಿದ್ದೀನಿ ಗುರು. ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಮಾಸ್ಟರ್ ಸಿಲಿಂಡರ್ಗೆ ತೌಸಂಡ್ ಟು ಹಂಡ್ರೆಡ್ ಹತ್ತತ್ರ ಆಗಿಬಿಡುತ್ತೆ. ಅದಕ್ಕಿನ್ನು ನಾವು ಅಮೌಂಟ್ ಪೇ ಮಾಡಿಲ್ಲ, ಜಸ್ಟ್ ಟ್ರೈ ಮಾಡ್ತಿರೋದು. ಟೋಟಲ್ ಎಕ್ಸ್ಪೆನ್ಸಿವ್ ಎಷ್ಟಾಯ್ತು ಅಂದರೆ ಆಲ್ಮೋಸ್ಟ್ ಇಪ್ಪತ್ತು ಸಾವಿರ ಫ್ಯೂಯಲು, ಅದಾದಮೇಲೆ ಬ್ಲ್ಯಾಕ್ ರಿಮ್ ಚೇಂಜ್ ಮಾಡಿರೋದು, ಎಕ್ಸಾಸ್ಟು, ಆದಮೇಲೆ ಸ್ಟಿಕ್ಕರಿಂಗು, ಅದಾದಮೇಲೆ ಮಾಸ್ಟರ್ ಸಿಲಿಂಡರ್ಸು. ವೆಹಿಕಲ್ ಕಂಪ್ಲೀಟಾಗಿ ನಾಲ್ಕು ಸರ್ವಿಸ್ ಮಾಡಿಸಿದ್ದೀನಿ. ಫಸ್ಟ್ ಸರ್ವಿಸಲ್ಲಿ ಆಲ್ಮೋಸ್ಟು ತೌಸಂಡ್ ಫೋರ್ ಹಂಡ್ರೆಡ್ ಆಯಿತು. ಸೆಕೆಂಡ್ ಸರ್ವಿಸಲ್ಲಿ ಆಲ್ಮೋಸ್ಟು ತೌಸಂಡ್ ಟೂ ಹಂಡ್ರೆಡ್ ಕೂಡ ಆಯಿತು. ಇದನ್ನು ನಾನು ವಿಡಿಯೋ ಮಾಡಿ ಕೂಡ ಹಾಕಿದ್ದೀನಿ, ನೋಡ್ಕೋಬೋದು. ತರ್ ತರ್ಡ್ ಸರ್ವಿಸು ಲ್ಯಾಪ್ಸ್ ಆಗಿದೆ. ಅದು ಬಿಟ್ಟರೆ ಫೋರ್ತ್ ಸರ್ವಿಸಲ್ಲಿ ಲೆಕ್ಕ ಹಾಕೋದಾಯ್ತು ಅಂದರೆ almost two thousand four hundred ಆಗ್ತಾ ಬಂತು. ಸರ್ವಿಸ್ ಕಾಸ್ಟ್ ಅಂತಂದರೆ ಆಲ್ಮೋಸ್ಟ್ ಒಂದು ಸೆವೆನ್ ಪಾಯಿಂಟ್ ಫೈವ್ ಕೆಯಿಂದ ಏಯ್ಟ್ ಕೆ ಬರುತ್ತೆ ಒಂದು ಇಯರ್ಗೆ. ಅಲ್ಲಿ ಇದರಲ್ಲಿ ಏನಾದರೂ ಪಾರ್ಟ್ ಡ್ಯಾಮೇಜ್ ಆಯಿತು, ಪಾರ್ಟ್ನ ರಿಪ್ಲೇಸ್ ಮಾಡ್ಬೇಕಂತಂದರೆ ನಾವು ಒಂದು ತಿಂಗಳು ದುಡಿದ ಪೇಮೆಂಟೆಲ್ಲ ಇದಕ್ಕೆ ಹಾಕ್ಬೋದು. ಮೆಜಾರಿಟಿ ಆರ್ ಒನ್ ಫೈವ್ಗೆ ಕಂಪೇರ್ ಮಾಡಿಕೊಂಡ್ರೆ ಈ ವೆಹಿಕಲು the best ಅಂತ ಹೇಳ್ಬೋದು. ಯಾಕಂದರೆ ಪೈ ಆರ್ ಒನ್ ಫೈವ್ಲಿ ಫೈಬರ್ ಪಾರ್ಟು ಜಾಸ್ತಿ ಆಗುತ್ತೆ. ಏನಾದರೂ ಸ್ವಲ್ಪ ಮಿಸ್ ಆಗಿ ಸ್ಕಿಡ್ಡಾಗಿ ಬಿದ್ರೂ ಪಾರ್ಟ್ ಫುಲ್ ಡ್ಯಾಮೇಜ್ ಆಗ್ಬೋದು, ಇಲ್ಲ ಸ್ಕ್ರ್ಯಾಚ್ ಆಗ್ಬೋದು, ನೋಡೋಕ್ಕೆ ಲುಕ್ ಚೆನ್ನಾಗಿ ಕಾಣಿಸಲ್ಲ. ಅದನ್ನ ನಾವು ಕಂಪ್ಲೀಟಾಗಿ ಚೇಂಜ್ ಮಾಡಬೇಕು ಅಂತಂದ್ರೂ ಮ್ಯಾಕ್ಸಿಮಮ್ ಟ್ವೆಲ್ ಕೆ ತರ್ಟೀನ್ ಕೆವರೆಗೂ ಮ್ಯಾಕ್ಸಿಮಮ್ ಆಗುತ್ತೆ. ಈ ವೆಹಿಕಲ್ದಷ್ಟು ಎಕ್ಸ್ಪೆನ್ಸಿವ್ ಆಗಲ್ಲ. ಮೆಜಾರಿಟಿ ಅಂತಂದರೆ ಜಾಸ್ತಿ ಅಂದರೆ ಹ್ಯಾಂಡಲ್ ಬಾರ್ ಮುರಿದೋಗ್ಬೋದು, ಇಲ್ಲಾಂದರೆ ಈ ಪ್ಯಾನಲ್ಗೆ almost three thousand two hundred ಇದೆ, ಈ ಪ್ಯಾನಲ್ಗೆ ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡ್ ಇದೆ. ಅದೊಂದು ಚಿಕ್ಕ ಪ್ಯಾನಲ್ ಇದೆ, ಅದು ಆಲ್ಮೋಸ್ಟು ತೌಸಂಡ್ ಟೂ ಹಂಡ್ರೆಡ್ ಆಗ್ಬೋದು. ಇಲ್ಲಿ ಲೀಗಲಾಗಿ ಎಕ್ಸಾಸ್ಟ್ ಇತ್ತಂದರೆ ಅದ್ರ ಮೇಲೆ ಒಂದು ಕವರ್ ಬರುತ್ತೆ, ಆ ಕವರ್ಗೆ ಆಲ್ಮೋಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ಆಗ್ಬೋದು. ಇದೆಲ್ಲ ಸೇರಿದರೂ ಒಂದು ಮ್ಯಾಕ್ಸಿಮಮ್ ಒಂದು ಸರ್ವಿಸ್ ಚಾರ್ಜ್ ಎಲ್ಲ ಸೇರಿ ಒಂದು ಆರರಿಂದ ಏಳು ಸಾವಿರ ಆಗ್ಬೋದು. ಇಲ್ಲಾಂದರೆ ಗಾಡಿ ಬಿತ್ತು, ಪಾರ್ಟ್ ಏನಾದರೂ ಸ್ಕ್ರ್ಯಾಚ್ ಆಯಿತು ಅಂತಂದರೆ. ಈ ವೆಹಿಕಲ್ನ almost seven thousand six hundred ಅಷ್ಟೇ ಓಡಿಸಿರೋದು. ಮ್ಯಾಕ್ಸಿಮಮ್ ಏನಾಗಿ ರಫ್ ಆ್ಯಂಡ್ ಟಫ್ ಯೂಸ್ ಮಾಡೋಣ ಅಂತಂದರೆ ಆಲ್ಮೋಸ್ಟ್ ಒಂದು ಒಂದು ಏಯ್ಟೀನ್ ಕೆಯಿಂದ ಟ್ವೆಂಟಿ ಕೆವರೆಗೂ ನಾನು ರನ್ನಿಂಗ್ ಮಾಡ್ತೀನಿ ಒಂದು ವರ್ಷಕ್ಕೆ ಅಂತಂದರೆ ಬ್ಯಾಕ್ ಟೈರ್ ಚೇಂಜ್ ಮಾಡಬೇಕು. ಅದು ಆದಮೇಲೆ ಒಂದು ಐದು ಸಾವಿರ ಎಕ್ಸ್ಟ್ರಾ ಓಡಿಸಿದೆ ಫ್ರಂಟ್ ಟೈರ್ ಕೂಡ ಚೇಂಜ್ ಮಾಡಬೇಕು. ಬ್ಯಾಕ್ ಟೈರ್ಗೆ ಆಲ್ಮೋಸ್ಟು ಫೋರ್ ತೌಸಂಡ್ ಫೋರ್ ಹಂಡ್ರೆಡಿಂದ ಫೈವ್ ತೌಸಂಡ್ ಆಗುತ್ತೆ. ಫ್ರಂಟ್ ಟೈರ್ಗೆ ಆಲ್ಮೋಸ್ಟ್ ತೌಸಂಡ್ ಫೋರ್ ಹಂಡ್ರೆಡಿಂದ ತ್ರೀ ತೌಸಂಡ್ ಆಗ್ತಾ ಹೋಗುತ್ತೆ. ಇದು ಟೋಟಲಾಗಿ ಇದನ್ನ ಖರ್ಚು ಮಾಡಿರೋದು ಮತ್ತು ಎಕ್ಸಾಸ್ಟು ಮತ್ತು ನಾ ಮಾಡಿರೋ ಸ್ಟಿಕ್ಕರಿಂಗ್ಸು ಮತ್ತು ಬ್ಯಾಕ್ ರಿಮ್ ಕಲರ್ ಚೇಂಜ್ ಮಾಡಿರೋದು, ಫ್ರಂಟ್ ಫೋರ್ಕ್ ಚೇಂಜ್ ಮಾಡಿರೋದು, ಅದಾದಮೇಲೆ ಫ್ರಂಟ್ ಡಿ ಆರ್ ಎಲ್ಸ್ಗೆ ಸ್ವಲ್ಪ ಡಿಸೈನ್ ಮಾಡಿರೋದು, ಇದೆಲ್ಲ ಸೇರಿ ಇಯರ್ಲಿ ಕಾಸ್ಟು ನಾನು ಇದಕ್ಕೆ ಆಲ್ಮೋಸ್ಟ್ ಒಂದು ಐವತ್ತು ಸಾವಿರ ಖರ್ಚು ಮಾಡಿದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಫಿಫ್ಟೀನ್ ಕೆ ಇಲ್ಲ ಸಿಕ್ಸ್ಟೀನ್ ಕೆ ಹಾಕಿದರೆ ಒಂದು ಎಚ್ ಎಫ್ ಹಂಡ್ರೆಡ್ bike ತೊಗೋಬೋದಾಗಿತ್ತು.
ಯಾರೋ ಒಬ್ಬ ಬೈಕರ್ ಆಗಿರ್ಬೋದು, ಯಾರೋ ಒಬ್ಬ ರೈಡರ್ ಆಗಿರಲಿ, ಯಾರೋ ಒಬ್ಬ ಇನ್ ಪರ್ಸನ್ ಕಾಲೇಜ್ ಹುಡುಗರಾಗಿರಲಿ ಅಥವಾ ಕಾಲೇಜ್ ಮುಗಿಸಿರೋ ಪರ್ಸನ್ಸ್ಗಳಿಗೆ ನಾನು ಹೇಳೋದು ಏನಂತ ಅಂದರೆ, ಏನಾದರೂ ನೀವು ಗಾಡಿಗಳನ್ನ ತಗೋಬೇಕು, ಒಂದು ಡ್ರೀಮ್ನ ಸೆಟ್ ಮಾಡ್ಕೋಬೇಕು, ಡ್ರೀಮ್ನ ಸೆಟ್ ಮಾಡಿಕೊಂಡು ನಾನು ಗಾಡಿ ತಗೋತೀನಿ ಅಂದರೆ ಕಣ್ಣು ಮುಚ್ಕೊಂಡು ತಗೊಳ್ಳಿ. ಅದನ್ನ ಬಿಟ್ಟು ನಾನು ಇನ್ನೊಬ್ಬರನ್ನ ಮಾತನ್ನ ಕೇಳಿ ತಗೋತೀನಿ, ಬೇಗ ಇನ್ಫ್ಲುಯೆನ್ಸ್ ಆಗಿ ತಗೋತೀನಿ, ಅವ್ರು ಮಾಡ್ತಿದ್ದಾರೆ ನಾನು ಮಾಡಬೇಕು, ಅವ್ನು ಕರೆಕ್ಟಾಗಿ ದೊಡ್ಡ ದೊಡ್ಡ ಗಾಡಿಗಳನ್ನ ಇಟ್ಟಿದ್ದಾನೆ, ಅದ್ ಅದ್ರ ಪ್ರಕಾರ ನಾನೇ ಇಕ್ಬೇಕು, ನಾನು ಹಂಗೆ ಮಾಡಿಫೈ ಮಾಡಿಸ್ಬೇಕು, ಆ ಥರ ಮಾಡ್ತೀನಿ ಅಂದರೆ ದಯವಿಟ್ಟು ಗಾಡಿ ತೊಗೊಳಕ್ಕೆ ಹೋಗ್ಬೇಡಿ. ಈ ಥರ ಗಾಡಿಗಳನ್ನ ಓಡಿಸೋದು ಒಂದು ಲೆಕ್ಕ ಆತಂದರೆ ಮೇಂಟೈನ್ ಮಾಡೋದು ಒಂದು ಲೆಕ್ಕ ಆಗುತ್ತೆ. ಆಲ್ಮೋಸ್ಟ್ ಒಂದು ವರ್ಷ ಮೇಂಟೈನ್ ಮಾಡೋ ಕಾಸ್ಟಲ್ಲಿ ಸೆಕೆಂಡ್ ಹ್ಯಾಂಡ್ ಒಂದು ಡೈಲಿ ಕಮ್ಯೂಟ್ ಬೈಕನ್ನು ತೊಗೋಬೋದು, ಮೆಜಾರಿಟಿ ಹೊಸ ಬೈಕ್ನೇ ತೊಗೋಬೋದು ಗುರು. ಅಷ್ಟು ಕಾಸ್ಟ್ ಆಗುತ್ತೆ ಈ ಗಾಡಿಗಳನ್ನ ಓಡಿಸಿ ಮೇಂಟೈನ್ ಮಾಡೋದ್ರಲ್ಲಿ. ನಾನು ಮಾತಾಡ್ತಿರೋದು just one fifty C C two hundred C C ಬೈಕ್ಗಳದ್ದು ಅಷ್ಟೇ ಮಾತಾಡ್ತಾ ಇರೋದು. ಇದನ್ನು ಬಿಟ್ಟು ಒಂದು ಸೂಪರ್ ಬೈಕ್ಗಳು ಇರುತ್ತೆ, ಸೂಪರ್ ಬೈಕ್ನ ನಾವು ತೋರಿಸ್ಬೇಕು, ಅದನ್ನ ವೀಡಿಯೋ ಮಾಡಬೇಕು, ಅದನ್ನ ಮೇಂಟೈನ್ ಮಾಡಬೇಕು ಅಂತ ಅಂದರೆ ಅಲ್ಲಿಂದ ಆಲ್ಮೋಸ್ಟ್ ನಮ್ಮ ವರ್ಷದ ಸ್ಯಾಲ್ರಿ ಎಲ್ಲ ಅಲ್ಲೇ ಹೋಗ್ಬಿಡುತ್ತೆ. ಸೂಪರ್ ಬೈಕ್ನ ತಗೊಳ್ಳೋದು ಒಂದು ಲೆಕ್ಕ ಅಂತಂದರೆ ಅದನ್ನ ಮೇಂಟೈನ್ ಮಾಡೋದು ಇನ್ನೊಂದು ಲೆಕ್ಕ, ಅದನ್ನ ಓಡಿಸಿ ಓಡಿಸಿ ಇಟ್ಕೊಳ್ಳೋದೇ ಇನ್ನೊಂದು ಲೆಕ್ಕ. ಅದಕ್ಕೆ ಫ್ಯೂಯಲ್ ಗಾಡಿಗಳನ್ನ ತಗೋತೀವಿ, ಇಷ್ಟು ಲಕ್ಷ ನಂಗೆ ಕೊಟ್ಟು ಗಾಡಿಗಳನ್ನ ತಗೋತೀವಿ, ಅದಕ್ಕೆ ಡೈಲಿ ಫ್ಯೂಯಲ್ ಹಾಕ್ಸ್ಬೇಕು, ಬ್ರೇಕ್ ಪ್ಯಾಡ್ ನೋಡಬೇಕು, ಟೈರ್ಸ್ ನೋಡಬೇಕು, ಇಯರ್ಲಿ ಇನ್ಶೂರೆನ್ಸ್ ನೋಡ್ಬೋದು. ಇಷ್ಟು ಎಲ್ಲ ನೋಡಿ ಅಷ್ಟು ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಗುರು. ಇದ್ರದ್ದು ಫುಲ್ ರೆವ್ ಮಾಡಿ ತೋರಿಸ್ತೀನಿ ಇದ್ರದ್ದು ಸೌಂಡ್ ಎಷ್ಟಿದೆ ಅಂತ. ಎಕ್ಸಾಸ್ಟ್ನ ಹಾಕಿ ಯಾವುದೇ ಟ್ಯೂನಿಂಗ್ ಮಾಡಿಸಿಲ್ಲ. ಆಲ್ಮೋಸ್ಟ್ ಈ ವೆಹಿಕಲ್ಗೆ ಒಂದು ಟ್ಯೂನಿಂಗ್ ಅಂತ ಬರುತ್ತೆ, ಟ್ಯೂನಿಂಗ್ ಮಾಡಿದ್ರೆ ಆಲ್ಮೋಸ್ಟ್ ಎರಡರಿಂದ ಮೂರು ಬಿ ಎಚ್ ಪಿ ಜಾಸ್ತಿ ಮಾಡ್ಬೋದು. ಎಕ್ಸಾಸ್ಟಲ್ಲಿ ಸ್ಪಾರ್ಕ್ ಕೂಡ ಬರುತ್ತೆ, ಆ ಸ್ಪಾರ್ಕ್ನು ಕೂಡ ಎಕ್ಸ್ಟ್ರಾಕ್ಟ್ ಮಾಡಿಸ್ಬೋದು. ಎಕ್ಸಾಸ್ಟ್ಗೆ ಕರೆಕ್ಟಾಗಿ ಎಲ್ಲ ಮಾಡಿಸಿದ್ರೆ ನಾಳೆ ಸರ್ವಿಸಲ್ಲಿ ಹೋದಾಗ ನಂಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ತುಂಬ ಒಡ್ಸ್ಕೊಂಡ್ಬಿಡ್ತೀನಿ ಸರ್ವಿಸಲ್ಲಿ. ಅದಕ್ಕೆ ನಾನು ಜಾಸ್ತಿ ಎಕ್ಸಾಸ್ಟ್ ಹಾಕಿ ಜಲ್ದಿ ಓಡ್ಸೋಕ್ಕಾಗಲ್ಲ. ಯಾಕಂದರೆ ಕಾಪ್ಸ್ದು ಒಂಥರ ಕಾಟ ಆತ ಅಂದರೆ ರೋಡ್ ಪ್ರೆಸೆನ್ಸ್ದು ಆಲ್ಮೋಸ್ಟು ಈ ಎಕ್ಸಾಸ್ಟ್ಗೆ ಆಲ್ಮೋಸ್ಟು ಡಿ ಬಿ ಕಿಲ್ಲರ್ ಬರಲ್ಲ. ಡಿ ಬಿ ಕಿಲ್ಲರ್ ಇಲ್ಲ ಅಂತ ಅಂದರೆ ಈ ಎಕ್ಸಾಸ್ಟ್ ಮುಂದೆ ನಿಲ್ಲಕ್ಕಾಗಲ್ಲ ಗುರು, ಕಿರ್ಚುತ್ತೆ ತುರು, ಅಷ್ಟೇ ರಾ ಸೌಂಡ್ ಕೊಡುವಂಥ ಎಕ್ಸಾಸ್ಟ್ ಇದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.